ಹಾಯ್ ವೀವ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಭವಾನಿ ಕಿಚನ್ಸಿಂದ, ನಾನು ಭವಾನಿ. ಇವತ್ತಿನ ರೆಸಿಪಿಯಲ್ಲಿ ಬೀಟ್ರೂಟ್ ಪಲ್ಯನ ತುಂಬ ಈಸಿಯಾಗಿ ಹೇಗೆ ಮಾಡೋದು ಅಂತ ನೋಡ್ಕೊಳೋಣ. ಇದಕ್ಕೂ ಮುಂಚೆ ನೀವು ಬೀಟ್ರೂಟ್ ಪಲ್ಯ ಮಾಡಿರ್ತೀರಾ, ಆದರೆ ಇದನ್ನು ನೀರು ಹಾಕಿ ಮೊದಲಿಗೆ ಬೇಯಿಸ್ಕೊಂಡು ಆಮೇಲೆ ಇದಕ್ಕೆ ನಾವು ಪಲ್ಯ ಮಾಡ್ಕೊತೀವಿ. ಆದರೆ ಈ ಬೀಟ್ರೂಟ್ ಪಲ್ಯದಲ್ಲಿ ಯಾವುದೇ ಥರದ ನೀರು ಹಾಕ್ದೇ ನಾವು ಎಣ್ಣೆಯಲ್ಲೇ ಫ್ರೈ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಈ ಬೀಟ್ರೂಟ್ ಪಲ್ಯ ಮಾಡಿದ್ರೆ ಇದರಲ್ಲಿರೋ ನೀರಿನ ಅಂಶ ಎಲ್ಲ ಆಚೆನ ಬಿಸಾಕ್ದೇ ನಾವು ಈಸಿಯಾಗಿ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಮೊದಲಿಗೆ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ ಹಾಕಿ, ಸಾಸಿವೆ ಫ್ರೈ ಆಗಿದ ನಂತರ ಅದಕ್ಕೆ ಎರಡು ಸ್ಪೂನು ಕಡಲೆಬೇಳೆ ಹಾಕೋತಾ ಇದ್ದೀನಿ. ಬೀಟ್ರೂಟ್ ಪಲ್ಯಕ್ಕೆ ಕಡಲೆಬೇಳೆ ಹಾಕಿದ್ರೆ ತುಂಬ ಟೇಸ್ಟಾಗಿರುತ್ತೆ. ನಾವು ಯಾವುದೇ ಥರ ಪಲ್ಯ ಮಾಡಿದ್ರೂ ಕಡಲೆಬೇಳೆ ಹಾಕಿದ್ರೆ ಅದು ಟೇಸ್ಟ್ ಚೆನ್ನಾಗಿರುತ್ತೆ. ಕಡಲೆಬೇಳೆ ಫ್ರೈ ಆದರೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿ ಮತ್ತು ಕರಿಬೇವು ಹಾಕೋತಾ ಇದ್ದೀನಿ. ನಾವು ಹಸಿರು ಮೆಣಸಿನ್ಕಾಯಿನ ಮೊದಲೇ ಹಾಕಿದ್ರೆ ಅದರಲ್ಲಿರೋ ಟೇಸ್ಟು ಎಣ್ಣೆಗೆ ಬಿಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಕರಿಬೇವು ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕರಿಬೇವು ಹಸಿರು ಮೆಣಸಿನ್ಕಾಯಿ ಫ್ರೈ ಆಗಿದ ನಂತರ ಎರಡು ಅಥವಾ ಮೂರು ಈರುಳ್ಳಿನ ಕಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇದಕ್ಕೆ ಹಾಕ್ಕೊಂಡು ಈರುಳ್ಳಿ ಕಲರ್ ಬಿಡೋವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕು. ಇದು ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಆಗಿದ ನಂತರ ಇದಕ್ಕೆ ಒಂದು ಎರಡು ಟೊಮೆಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಟೊಮೆಟೊ ಹಾಕಿದಷ್ಟು ಬೀಟ್ರೂಟ್ ಪಲ್ಯ ಚೆನ್ನಾಗಿರುತ್ತೆ. ಟೊಮೆಟೊ ಹಾಕಿ ಒಂದೆರಡು ಮೂರು ನಿಮಿಷ ಅದನ್ನು ಬಾಡಿಸಿ ನಾವು ಬೀಟ್ರೂಟ್ ಪಲ್ಯನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ರೇ ಪಲ್ಯ ಚೆನ್ನಾಗಿರೋದು. ಸ್ವಲ್ಪ ಉಪ್ಪು ಹಾಕ್ಕೊಂಡು ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಬೀಟ್ರೂಟ್ನ ತೊಳೆದು ಇದಕ್ಕೆ ಹಾಕೋತಾ ಇದ್ದೀನಿ. ನಾನು ಇದನ್ನು ಮೊದಲೇ ಬೇಯಿಸಿಲ್ಲ. ನಾವು ಬೇಯಿಸಿ ಆ ನೀರನ್ನ ಆಚೆ ಹಾಕ್ಬಿಟ್ರೆ ಅದರಲ್ಲಿರೋ ಪೌಷ್ಟಿಕಾಂಶ ಎಲ್ಲ ನೀರಿನ ಜೊತೆನೇ ಹೋಗ್ಬಿಡುತ್ತೆ. ಸೊ ನಾನು ಅದನ್ನು ಕಟ್ ಮಾಡಿ ಈ ಟೊಮೆಟೊ ಹಾಕಿ ಸ್ವಲ್ಪ ಫ್ರೈ ಆದಮೇಲೆ ನಾನು ಇದಕ್ಕೆ ಹಾಕೋತಾ ಇದ್ದೀನಿ. ಮೊದಲೇ ಉಪ್ಪು ಹಾಕಿರೋದ್ರಿಂದ ಉಪ್ಪು ನೋಡ್ಕೊಂಡು ಹಾಕೋಬೋದು. ನಾನು ಕರೆಕ್ಟಾಗಿ ಹಾಕಿರೋದ್ರಿಂದ ಮತ್ತೆ ನಾನು ಉಪ್ಪು ಹಾಕಿಲ್ಲ. ಸೊ ಇದು ಚೆನ್ನಾಗಿ ನೀರು ಬಿಟ್ಬಿಡುತ್ತೆ. ನಾನು ಬೀಟ್ರೂಟು ಹಾಕಿದ ತಕ್ಷಣ, ಟೊಮೆಟೊ ಬೀಟ್ರೂಟ್ ಹಾಕಿದ ತಕ್ಷಣ ನೋಡಿರಿ ಈ ಥರ ಅದರಿಂದನೇ ನೀರು ಬರುತ್ತೆ. ಸೊ ಇದನ್ನು ಇದೇ ನೀರಲ್ಲೇ ಬೇಯಕ್ಕೆ ಬಿಡಬೇಕು. ನಿಮಗೆ ಕಷ್ಟ ಆಗುತ್ತೆ ಅಂದರೆ ಇದಕ್ಕೆ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡು ಪ್ಲೇಟ್ ಮುಚ್ಚಿ ಇದನ್ನು ಬೇಯಿಸಬೇಕು.
ಯಾಕಂದರೆ ಇದು ನೀರೆಲ್ಲ ಇದರಲ್ಲೇ ಇರುತ್ತೆ, ನೀರನ್ನ ನಾವು ಆಚೆ ಹಾಕೋ ಅವಶ್ಯಕತೆಯೇ ಇರಲ್ಲ. ನೋಡಿ, ಇನ್ನೂ ನೀರು ಜಾಸ್ತಿನೇ ಬರ್ತಾಯಿದೆ. ಅದರಿಂದ ಜ್ಯೂಸು, ಬೀಟ್ರೂಟ್ ಜ್ಯೂಸೆಲ್ಲ ಚೆನ್ನಾಗಿ ಆಚೆ ಬಂದು ಮತ್ತು ಅದೆಲ್ಲ ಬೇಯುತ್ತೆ. ನಾವು ನೀರು ಹಾಕಿಬಿಟ್ಟು ಬೇಯಿಸಿದ್ರೆ ಅದಷ್ಟು ಚೆನ್ನಾಗಿರಲ್ಲ. ನೋಡಿರಿ, ಹತ್ತು ನಿಮಿಷದಲ್ಲೇ ಬೆಂದುಬಿಡುತ್ತೆ. ಇದು ತುಂಬಾ ಚೆನ್ನಾಗಿರುತ್ತೆ. ನಾವು ಇದನ್ನು ಬೇಯೋಕ್ಕಿಟ್ಟು ಇದಕ್ಕೆ ಚಪಾತಿ ಅಥವಾ ಪೂರಿ ನಾವು ಲಟ್ಟಿಸೋಷ್ಟಕ್ಕೆ ಇದು ಸರಿ ಹೋಗ್ಬಿಡುತ್ತೆ. ಸೊ ಇದನ್ನು ಚೆನ್ನಾಗಿ ಬೇಯಕ್ಕೆ ಬಿಡಬೇಕು. ಪ್ಲೇಟ್ ಮುಚ್ಚಿ ಒಂದೆರಡು ಮೂರು ನಿಮಿಷ ಬೇಯಕ್ಕೆ ಬಿಟ್ಟಾಗ ಇದು ರೆಡಿಯಾಗುತ್ತೆ ಫ್ರೆಂಡ್ಸ್. ಇದೆಷ್ಟು ಚೆನ್ನಾಗಿರುತ್ತೆ ಅಂದರೆ ನಾವು.